ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಾಕಿಂಗ್ ಹೋದಾಗ ಹೊಲದಲ್ಲಿ ಗೊರ್ಜಿ ಸೊಪ್ಪು ಬೆಳೆದಿತ್ತು. ಅದನ್ನು ತೊಗೊಂಡು ಬಂದು ಕ್ಲೀನ್ ಮಾಡಿಕೊಂಡು 4-5 ಸಲ ನೀರಿನಿಂದ ಸ್ವಚ್ಛವಾಗಿ ತೊಳ್ಕೊಂಡು ರಾತ್ರಿ ಒಂದು ಕಾಟನ್ ಬಟ್ಟೆ ಮೇಲೆ ಹರಡಿದ್ದೆ. ನೋಡಿ, ನೀರಿನಂಶ ಎಲ್ಲ ಒಣಗಿಬಿಟ್ಟು ಈ ಥರ ರೆಡಿಯಾಗಿದೆ. ಇದನ್ನು 2-2 ಇಂಚು ಅಳತೆಗೆ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಇರುತ್ತೆ ನೋಡಿ ಎಲೆ. ಈ ಗಿಡದಲ್ಲಿ ಸಣ್ಣ ಸಣ್ಣ ಬೀಜಗಳಿರೋಂಥ ಉದ್ದುದ್ದ ಬೆಳೆದಿರುತ್ತೆ, ಅದನ್ನು ಕಟ್ ಮಾಡಿ ತೆಗೆದು ಈ ಥರ ರೆಡಿ ಮಾಡ್ಕೋಬೇಕು. ಈ ಸೊಪ್ಪಿನ ಪಲ್ಯ ಮಾಡಲು 10 ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, 2 ದಪ್ಪ ನೀರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, 8 ಜವಾರಿ ಬೆಳ್ಳುಳ್ಳಿ ಬೇಳೆ ಮಾಡ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು. ನಂತರ ಒಂದು ಬಾಣಲೆಗೆ ಮೊಸರು ನೀಡೋ ಚಮಚದಲ್ಲಿ 8 ಚಮಚದಷ್ಟು ಎಣ್ಣೆ ಹಾಕಬೇಕು. ಯಾಕಂದರೆ ಈ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ತುಂಬ ರುಚಿಯಾಗುತ್ತೆ. ಈ ಪಲ್ಯಕ್ಕೆ ಮಾತ್ರ ಒಂದು ಹನಿ ನೀರು ಹಾಕಬಾರ್ದು. ಎಣ್ಣೆ ಹದವಾಗಿ ಕಾದ ನಂತರ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅದು ಚಟಪಟ ಸಿಡಿದ ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಂಥ ನೀರುಳ್ಳಿನ ಹಾಕಬೇಕು. ಸ್ವಲ್ಪ ಮಿಕ್ಸ್ ಮಾಡಿ. ನಂತರ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಇವು ಮೂರನ್ನು ಹಾಕಿ ಪುನಃ ಮಿಕ್ಸ್ ಮಾಡಿ. ಈ ಪಲ್ಯ ಊಟ ಮಾಡುವಾಗ ನೀರುಳ್ಳಿ ಜಗದ್ರೂ ಕೂಡ ಟೇಸ್ಟ್ ಅನ್ನಿಸ್ಬೇಕು. ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಪುಡಿ ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಸೊಪ್ಪು ಹೊಲದಲ್ಲಿ ಕಳೆಯಾಗಿ ಬೆಳೀತದೆ, ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಗ್ಗರಣೆ ಈ ಹದಕ್ಕೆ ಬೆಂದಿದ್ರೆ ಸಾಕು. ಹಸಿರು ಸೊಪ್ಪಲ್ಲಿ ನಾರಿನಂಶ ಹೆಚ್ಚಾಗಿದ್ದು ಜೀರ್ಣಕ್ರಿಯೆಗೆ ಅನುಕೂಲವಾಗುತ್ತೆ. ಈ ಒಗ್ಗರಣೆಗೆ ರೆಡಿ ಮಾಡಿಕೊಂಡಂತಹ ಸೊಪ್ಪನ್ನು ಸೇರಿಸ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಇಷ್ಟು ಒಗ್ಗರಣೆಗೆ ಒಂದು ದೊಡ್ಡ ಪರಾತು ತುಂಬ ಸೊಪ್ಪು ರೆಡಿ ಮಾಡ್ಕೊಂಡಿದ್ದೆ. ಅದಷ್ಟು ಎಷ್ಟಾಗುತ್ತೆ ನೋಡಿ ಬೇಯಿಸಿದರೆ. ಸ್ಟವ್ ಮೀಡಿಯಂ ಫ್ಲೇಮಲ್ಲೇ ಇರಲಿ. ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ ಮಾಡ್ತಾ ಈ ಒಗ್ಗರಣೆಯಲ್ಲಿ ಸೊಪ್ಪನ್ನು ಚೆನ್ನಾಗಿ ಮಾಗಿಸ್ಬೇಕು. ನಾನು ಈ ಗೊರ್ಜಿ ಸೊಪ್ಪನ್ನು ಹೊಲದಿಂದ ತೊಗೊಂಡು ಬಂದಿದ್ದು. ಮಾರ್ಕೆಟಲ್ಲಿ ಅತಿ ಕಡಿಮೆ ಬೆಲೆಗೆ ಸಿಕ್ಕರೂ ದೇಹಕ್ಕೆ ಬೇಕಾಗಿರುವ ಹೆಚ್ಚಿನ ಪ್ರಮಾಣದಲ್ಲಿ ಪೌಷ್ಟಿಕಾಂಶ ಸಿಗುತ್ತದೆ. ಈ ಸೊಪ್ಪನ್ನು ಪ್ರತಿದಿನ ಬಳಸ್ತಾ ಬಂದರೆ ಕ್ರಮೇಣ ಕಣ್ಣುಗಳಿಗೆ ರಕ್ಷಣೆಯಾಗಿ ದೃಷ್ಟಿಯೂ ತುಂಬ ಚೆನ್ನಾಗಾಗುತ್ತೆ. ಈ ಪಲ್ಯ ಅಂತೂ ಎಷ್ಟು ರುಚಿಯಾಗುತ್ತೆ ಅಂದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಒಂದು ವಾರದಲ್ಲಿ 4 ದಿವಸ ಯಾವುದೇ ಸೊಪ್ಪನ್ನಾಗಲಿ ಹಸಿಯಾಗಿ ಆದರೂ ಆಯಿತು, ಬೇಯಿಸಿದ್ದಾದರೂ ಆಯಿತು, ಬಳಸಿದರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಈ ಸೊಪ್ಪು ಅರ್ಧ ಮಾಗಿದಾಗ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೀ ಸ್ಪೂನು ಅರಿಶಿಣ, ರುಚಿಗೆ ತಕ್ಕಷ್ಟು ಕರಗಿಸಿ ಸೋಸಿಟ್ಕೊಂಡಂತಹ ಬೆಲ್ಲ, ಇವುಗಳನ್ನು ಸೇರಿಸಿ ಮಿಕ್ಸ್ ಮಾಡಿ. ಈಗಲೂ ಕೂಡ ಸ್ಟವ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಇಷ್ಟು ಸೊಪ್ಪಿಗೆ ಒಂದು ನಿಂಬೆಹಣ್ಣು ಪೂರ್ತಿ ರಸ ಬೇಕಾಗುತ್ತೆ. ಹಾಗಾಗಿ 2 ಹೋಳುಗಳಿಂದಲೂ ರಸ ತಗೊಳ್ತಾ ಇದ್ದೀನಿ. ಹಾಗೆ ಪುನಃ ಮಿಕ್ಸ್ ಮಾಡಿ. ಇಲ್ಲಿ ನೋಡಿ, ಒಂದು ಹರಿವಾಣದಷ್ಟು ಸೊಪ್ಪಿದ್ರೂ ಎಷ್ಟು ಕಡಿಮೆ ಆಗಿದೆ ಅಂತ ನೋಡಿರಿ. ಭಾಗ ಮಾಡಿ ನೋಡಿದಾಗ ನೀರಿನಂಶ ಬಿಟ್ಕೊಂಡಿಲ್ಲ. ಇಷ್ಟು ಹದಕ್ಕೆ ಸೊಪ್ಪು ಬೆಂದಿದ್ರೆ ಸಾಕು. ಇದಕ್ಕಿಂತ ಜಾಸ್ತಿ ನೀರು ಬೇಯಿಸಿದ್ರಿ ಅಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ, ರುಚಿ ಇರೋದಿಲ್ಲ. ನೋಡಿ, ನೀರಿನಂಶ ಬಿಟ್ಕೊಂಡೇ ಇಲ್ಲ. ಇಷ್ಟಾದರೆ ಸಾಕು. ಗೊರ್ಜಿ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನನ್ನ ಪ್ರೀತಿಯ ವೀಕ್ಷಕರೇ, ಹಾಗೆ ಯಾರು ಹೊಸದಾಗಿ ನೋಡ್ತಾ ಇದ್ದಾರೋ ನೀವೆಲ್ಲ ಇದನ್ನು ಟ್ರೈ ಮಾಡಿ, ನನಗೆ ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.